ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏಪ್ರಿಲ್ ಒಂದರಿಂದ ಏಪ್ರಿಲ್ ಹದಿನಾಲ್ಕರವರೆಗೂ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗ ಮತ್ತು ಈ ರಾಜಯೋಗದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಹಾಗೆ ಈ ರಾಜಯೋಗದ ಕಾರಣದಿಂದಾಗಿ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರುಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ ವೀಕ್ಷಕರೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳು ಹಲವು ವೈಶಿಷ್ಟ್ಯತೆಗಳಿಂದ ಕೂಡಿರಲಿದೆ ಇಲ್ಲಿ ಅನೇಕ ಗ್ರಹಗಳ ರಾಶಿ ಪರಿವರ್ತನೆಯ ಜೊತೆಗೆ ಕೆಲ ಗ್ರಹಗಳ ವಿಶೇಷ ಸಂಯೋಜನೆಗಳು ಸಹ ಉಂಟಾಗಲಿವೆ ವಿಶೇಷವಾಗಿ ಏಪ್ರಿಲ್ ಪ್ರಾರಂಭದಿಂದಲೇ ಹಲವು ಶುಭ ಸಂಯೋಜನೆಗಳು ಇಲ್ಲಿ ನೆರವೇರಲಿವೆ ಅದರಲ್ಲಿ ಮೊಟ್ಟ ಮೊದಲಿಗೆ ಏಪ್ರಿಲ್ ಒಂದನೇ ತಾರೀಖಿನಿಂದ ಹಿಡಿದು ಏಪ್ರಿಲ್ ಹದಿನಾಲ್ಕರವರೆಗೂ ಸೂರ್ಯ ಮತ್ತು ಬುಧ ಸಂಯೋಜನೆಯೂ ಕೂಡ ರೂಪುಗೊಳ್ಳುವುದರ ಮೂಲಕ ಅತ್ಯಂತ ಶುಭಕರ ಯೋಗವಾಗಿರುವ ಬುಧಾದಿತ್ಯ ರಾಜಯೋಗ ನಿರ್ಮಾಣಗೊಳ್ಳಲಿದೆ ಇಲ್ಲಿ ಒಟ್ಟು ಹದಿನಾಲ್ಕು ದಿನಗಳ ಕಾಲ ತನ್ನ ಪ್ರಭಾವ ಬೀರಲಿರುವ ಬುಧಾದಿತ್ಯ ರಾಜಯೋಗವು ಹಲವು ಜಾತಕದವರ ಜೀವನದಲ್ಲಿ ಖಂಡಿತ ಮಹೋನ್ನತ ಫಲಗಳನ್ನು ಹೊತ್ತು ಬರಲಿದೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖಿಸಲಾಗಿದೆ ಕಾರಣ ಬುಧಾದಿತ್ಯ ರಾಜಯೋಗದ ವೇಳೆಯಲ್ಲಿ ಜಗತ್ತಿಗೆ ಊರ್ಜೆಯನ್ನ ಪ್ರದಾನ ಮಾಡುವ ಸೂರ್ಯದೇವನು ಹೆಚ್ಚು ಪ್ರಖರವಾಗಿರುತ್ತಾನೆ ಹಾಗೆ ಬುಧದೇವನು ಸಹ ಅತ್ಯಂತ ಚಟುವಟಿಕೆಯಿಂದ ಕೂಡಿರುತ್ತಾನೆ ರಾಜನೀತಿ ನೇತೃತ್ವದ ಗುಣಗಳ ಪ್ರತಿನಿಧಿತ್ವ ಮಾಡುವ ಸೂರ್ಯದೇವನು ಸ್ವಭಾವದಲ್ಲಿ ಉಗ್ರತೆಯ ಹೊರತಾಗಿ ಬಹುತೇಕ ಕಡೆಗಳಲ್ಲಿ ಕೇವಲ ಶುಭ ಫಲಗಳನ್ನೇ ಪ್ರದಾನ ಮಾಡುತ್ತಾನೆ ಅದೇ ಬುಧದೇವನು ವ್ಯಾಪಾರ ಕ್ಷೇತ್ರದ ಪ್ರತಿನಿಧಿತ್ವ ಮಾಡುವುದರ ಜತೆಗೆ ಏನಾದರೂ ಹೊಸದು ಕಲಿಯುವ ಕ್ಷಮತೆಯನ್ನು ಜಾಗೃತಗೊಳಿಸುತ್ತಾನೆ ಇನ್ನು ಫೆಬ್ರವರಿ ತಿಂಗಳಿನ ಇಪ್ಪತ್ತೇಳನೇ ತಾರೀಕಿನ ದಿನದಂದೇ ಮೀನರಾಶಿಯನ್ನ ಪ್ರವೇಶ ಮಾಡಿದ್ದ ಬುಧದೇವನು ನಂತರ ಮಾರ್ಚ್ ತಿಂಗಳಿನ ಹದಿನೇಳನೇ ತಾರೀಕಿನ ದಿನದಂದು ಬುಧದೇವನು ಅಸ್ತನಾಗಿ ಪರಿವರ್ತನೆ ಹೊಂದಿದ್ದನು ಈಗ ಮಾರ್ಚ್ ತಿಂಗಳಿನ ಇಪ್ಪತ್ತೆಂಟನೇ ತಾರೀಕಿನ ದಿನದಂದು ಬುಧದೇವನು ಮೀನರಾಶಿಯಲ್ಲಿ ಉದಯಿಸಲಿದ್ದಾನೆ ಇಲ್ಲಿ ಬುಧದೇವನು ಉದಯಿಸುತ್ತಲೇ ತನ್ನ ಪೂರ್ಣ ಪ್ರಖರತೆಯಿಂದ ಗೋಚರಿಸಲಿದ್ದಾನೆ ಇದೇ ವೇಳೆ ಇಲ್ಲಿ ಮೀನರಾಶಿಯಲ್ಲಿಯೇ ವಿರಾಜಮಾನನಾಗಿರುವ ಸೂರ್ಯದೇವನೊಂದಿಗೂ ಯುತಿಯನ್ನು ಹೊಂದುವುದರ ಮೂಲಕ ಏಪ್ರಿಲ್ ತಿಂಗಳಿನ ಒಂದನೇ ತಾರೀಕಿನಿಂದ ಪೂರ್ಣ ಪ್ರಮಾಣದಲ್ಲಿ ಬುಧಾದಿತ್ಯ ರಾಜಯೋಗ ನಿರ್ಮಿಸುವ ಜತೆಗೆ ಪ್ರತ್ಯೇಕ ಜಾತಕದವರ ಮೇಲೂ ಶುಭ ಕರುಣಿಸಲಿದ್ದಾನೆ ಹಾಗಾದರೆ ಬನ್ನಿ ಇಲ್ಲಿ ಸೂರ್ಯ ಬುಧನ ಯುತಿಯಿಂದಾಗಿ ಏಪ್ರಿಲ್ ತಿಂಗಳಿನ ಮೊದಲಾರ್ಧದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಯಾವೆಲ್ಲ ಶುಭ ಫಲಗಳನ್ನು ಪಡೆದುಕೊಳ್ಳಲಿದ್ದಾರೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ ವೀಕ್ಷಕರೇ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಸೂರ್ಯದೇವನು ತೃತೀಯ ಭಾವದ ಸ್ವಾಮಿ ಸ್ವಾಮಿಗ್ರಹನಾಗಿದ್ದರೆ ಬುಧದೇವನು ಪ್ರಥಮ ಮತ್ತು ಚತುರ್ಥ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ ಹೀಗಿರಬೇಕಾದರೆ ಇಲ್ಲಿ ಸೂರ್ಯ ಬುಧನ ಯುತಿಯಿಂದಾಗಿ ರೂಪುಗೊಳ್ಳಲಿರುವ ಬುಧಾದಿತ್ಯ ರಾಜಯೋಗವು ಮೀನರಾಶಿಯಲ್ಲಿ ಅಂದರೆ ಮಿಥುನ ರಾಶಿಯ ಕರ್ಮ ಭಾವದಲ್ಲಿ ನಿರ್ಮಾಣಗೊಳ್ಳಲಿದೆ ಹೀಗಾಗಿ ಇಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರವೂ ಸೇರಿ ಹಣಕಾಸಿನ ವಿಷಯದಲ್ಲಿ ನಿಮ್ಮೆಲ್ಲ ಇಚ್ಛೆಗಳನ್ನು ಪೂರ್ತಿಯಾಗಿಸಿಕೊಳ್ಳಲು ಯೋಗ ಪಡೆದುಕೊಳ್ಳಲಿದ್ದೀರಿ ಇಲ್ಲಿ ನಿಮ್ಮಲ್ಲಿ ಅತ್ಯಧಿಕ ಆತ್ಮವಿಶ್ವಾಸದ ವೃದ್ಧಿಯೂ ಉಂಟಾಗಲಿದ್ದು ಹೀಗಾಗಿ ಇಲ್ಲಿ ನಿಮ್ಮ ಪ್ರತಿ ಹೆಜ್ಜೆಯೂ ಸಹ ಪ್ರಗತಿಯತ್ತ ಸಾಗಬಹುದಾಗಿದೆ ಇಲ್ಲಿ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ನಿಮ್ಮ ವ್ಯಕ್ತಿತ್ವದಲ್ಲಿಯೂ ವಿಶೇಷ ಪ್ರಖರತೆಯನ್ನು ಉಂಟು ಮಾಡಲಿದೆ ಇಲ್ಲಿ ನಿಮ್ಮ ನಡೆ ನುಡಿಯಲ್ಲೊಂದು ವಿಶೇಷ ಗಂಭೀರತೆ ಕಂಡುಬರಲಿದೆ ಹೀಗಾಗಿ ಇಲ್ಲಿ ನಿಮ್ಮ ಸುತ್ತಮುತ್ತಲೂ ಇರುವ ಜನರು ನಿಮ್ಮತ್ತ ಖಂಡಿತ ಆಕರ್ಷಿತರಾಗಬಹುದಾಗಿದೆ ಇಲ್ಲಿ ನಿಮ್ಮ ಸಲಹೆ ಸೂಚನೆಗಳಿಗೂ ಹೆಚ್ಚು ಮನ್ನಣೆ ಲಭಿಸಲಿದೆ ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯದಲ್ಲಿಯೂ ವೃದ್ಧಿ ಉಂಟಾಗುವುದು ಎಲ್ಲರ ಗಮನ ಸೆಳೆಯಲಿದೆ ಇಲ್ಲಿ ನೀವು ಕಡಿಮೆ ಸಮಯದಲ್ಲಿ ಹೆಚ್ಚು ಹೆಚ್ಚು ವಿಷಯಗಳನ್ನು ಅರಿತುಕೊಳ್ಳಬಲ್ಲವರಾಗಿ ಕಂಡುಬರಲಿದ್ದೀರಿ ಇಲ್ಲಿ ಅನೇಕ ಹೊಸ ವಿಷಯಗಳನ್ನು ಸಹ ನೀವು ಅರಿತುಕೊಳ್ಳುವಲ್ಲಿ ಸಕ್ಷಮರಾಗಿ ಕಂಡುಬರಲಿದ್ದೀರಿ ಇದರಿಂದಾಗಿ ಇಲ್ಲಿ ನಿಮಗೆ ಅನೇಕ ಉತ್ತಮ ಜವಾಬ್ದಾರಿಗಳು ಲಭಿಸಲಿದ್ದು ಆ ಎಲ್ಲಾ ಜವಾಬ್ದಾರಿಗಳನ್ನು ಸಹ ನೀವು ಅತ್ಯಂತ ಕುಶಲತೆಯ ಪೂರ್ವಕ ಸಂಪನ್ನಗೊಳಿಸಲಿದ್ದೀರಿ ಇಲ್ಲಿ ನಿಮ್ಮಲ್ಲಿರುವ ಪ್ರಕೃತಿಯಿಂದಾಗಿ ನಿಮ್ಮೆಲ್ಲ ಪೆಂಡಿಂಗ್ ಕಾರ್ಯಗಳನ್ನು ಸಹ ಪೂರ್ಣಗೊಳಿಸಲು ಸಾಧ್ಯವಾಗಲಿದೆ ಸೂರ್ಯ ದೇವನ ಮತ್ತು ಬುಧದೇವನ ಬುದ್ಧಿವಂತಿಕೆಯಿಂದಾಗಿ ನಿಮಗೆ ಹೆಚ್ಚು ಲಾಭದ ಯೋಗಗಳು ಲಭಿಸಲಿವೆ ಇಲ್ಲಿ ನೀವು ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನ ಸಂಪಾದಿಸಬಲ್ಲವರಾಗಿ ಕಂಡುಬರಲಿದ್ದೀರಿ ಇದು ನಿಮಗೆ ಆರ್ಥಿಕ ಸದೃಢತೆಯನ್ನು ಕರುಣಿಸಲಿದೆ ಇಲ್ಲಿ ನೀವು ಲಕ್ಷ್ಮೀ ಮಾತೆಯ ವಿಶೇಷ ಅನುಗ್ರಹವನ್ನು ಸಹ ಹೊಂದುವ ಮೂಲಕ ಧನಧಾನ್ಯದಿಂದ ಸಂಪನ್ನಗೊಳ್ಳಬಹುದಾಗಿದೆ ಇಲ್ಲಿ ನಿಮ್ಮ ಹಳೆಯ ಸಾಲವನ್ನು ಸಹ ನೀವು ಮರುಪಾವತಿ ಮಾಡಲು ಸಾಧ್ಯವಾಗಲಿದೆ ಅಲ್ಲದೆ ಹೊಸ ಯೋಜನೆಗಳಿಗಾಗಿ ನೀವು ಸಾಲ ಪಡೆದುಕೊಳ್ಳಲು ಇಚ್ಛಿಸಿದ್ದರೆ ಈಗ ಸಾಲದ ಮಂಜೂರಾತಿಯೂ ಲಭಿಸಲಿದೆ ಹೀಗಾಗಿ ಇಲ್ಲಿ ನೀವು ಹೊಸ ಆಯಾಮದ ಮೂಲಕ ಯಶಸ್ಸಿನತ್ತ ದೃಢ ಹೆಜ್ಜೆಗಳನ್ನು ಇರಿಸಲು ಸಾಧ್ಯವಾಗಲಿದೆ ಇಲ್ಲಿ ಯಾತ್ರೆಗಳ ಯೋಗಗಳು ಸಹ ಇರಲಿದ್ದು ಈ ಯಾತ್ರೆಗಳಿಂದಾಗಿಯೂ ನೀವು ಖಂಡಿತ ಧನಲಾಭ ಹೊಂದಲು ಸಾಧ್ಯವಾಗಲಿದೆ ಇಲ್ಲಿ ಧಾರ್ಮಿಕ ಯಾತ್ರೆಗಳ ತನಕದ ಯೋಗವಿರಲಿದ್ದು ಇಲ್ಲಿ ಕೆಲ ಜಾತಕದವರು ಧಾರ್ಮಿಕ ಸ್ಥಳಗಳಿಗೆ ಹೊರಡುವ ಯೋಜನೆ ಹೊಂದಿರಲಿದ್ದಾರೆ ವಿಶೇಷವೆಂದರೆ ಇಲ್ಲಿ ನಿಮ್ಮ ದೂರದ ಧಾರ್ಮಿಕ ಯಾತ್ರೆಗಳು ನಿಮ್ಮ ಮನಸ್ಸಿಗೆ ಹೆಚ್ಚು ಸಂತುಷ್ಟಿಯನ್ನು ಕರುಣಿಸಲಿವೆ ಇಲ್ಲಿ ನೀವು ಧರ್ಮ ಕರ್ಮಗಳ ಪ್ರತಿ ಸಮರ್ಪಿತರಾಗಿ ಕಂಡು ಬರಲಿದ್ದೀರಿ ಶಾರ್ಟ್ಕಟ್ ಮಾರ್ಗಗಳಿಂದ ದೂರದಲ್ಲಿರಲಿದ್ದು ನ್ಯಾಯಸಮ್ಮತವಾಗಿ ನಡೆದುಕೊಳ್ಳಲು ಹೆಚ್ಚು ಉತ್ಸುಕರಾಗಿ ಕಂಡುಬರಲಿದ್ದೀರಿ ವಿಶೇಷವಾಗಿ ಇಲ್ಲಿ ನೀವು ನಿಮ್ಮ ಕಾರ್ಯಕ್ಷೇತ್ರವು ಸೇರಿ ಸಾಮಾಜಿಕ ಜೀವನದಲ್ಲಿ ಹೆಚ್ಚು ಹೆಚ್ಚು ಪಾರದರ್ಶಕತೆಯನ್ನು ಕಾಯ್ದುಕೊಳ್ಳುವ ಮೂಲಕ ನಿಮ್ಮವರ ವಿಶ್ವಾಸ ಪಡೆದುಕೊಳ್ಳಲಿದ್ದೀರಿ ಈ ಅವಧಿಯಲ್ಲಿ ನೌಕರಸ್ಥ ಜಾತಕದವರು ಕಾರ್ಯಸ್ಥಳದಲ್ಲಿ ಅತ್ಯಧಿಕ ಚಟುವಟಿಕೆಯಿಂದ ತಮ್ಮ ಜವಾಬ್ದಾರಿಗಳನ್ನು ನಿಭಾಯಿಸಲಿದ್ದಾರೆ ಇಲ್ಲಿ ನಿಮ್ಮ ಕಾರ್ಯಕೌಶಲ್ಯವು ನಿಮ್ಮ ಹಿರಿಯ ಅಧಿಕಾರಿಗಳ ಮೆಚ್ಚುಗೆಗೆ ಕಾರಣವಾಗಲಿದೆ ಜತೆಗೆ ಇಲ್ಲಿ ನಿಮ್ಮ ಸಹಕರ್ಮಿಗಳು ಸೇರಿದಂತೆ ಅಧೀನ ಕರ್ಮಚಾರಿಗಳು ಸಹ ನಿಮಗೆ ಸಹಕಾರಿಯಾಗಿ ವರ್ತಿಸಲಿದ್ದಾರೆ ಹೀಗಾಗಿ ಈ ಅವಧಿಯಲ್ಲಿ ನೀವು ಪ್ರತಿ ಜಟಿಲ ಕಾರ್ಯವೂ ಸೇರಿ ಪೆಂಡಿಂಗ್ ಕಾರ್ಯವನ್ನು ಸಹ ಸುಲಭಕ್ಕೆ ಪೂರೈಸಲು ಸಾಧ್ಯವಾಗಲಿದೆ ಇಲ್ಲಿ ನೌಕರಸ್ಥ ಜಾತಕದವರಿಗೆ ಈಗಿರುವ ಜವಾಬ್ದಾರಿಗಳೊಂದಿಗೆ ಹೆಚ್ಚಿನ ಜವಾಬ್ದಾರಿಗಳು ಸಹ ಲಭಿಸಲಿದ್ದು ಇದು ವೃತ್ತಿ ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಹೊತ್ತು ಬರಲಿದೆ ಇಲ್ಲಿ ಪದೋನ್ನತಿ ವೇತನ ವೃದ್ಧಿಯ ಸ್ಪಷ್ಟ ಸಂಕೇತಗಳು ಸಹ ಲಭಿಸಲಿದ್ದು ಇದು ನಿಮಗೆ ಹೆಚ್ಚು ಸಂತಸವನ್ನು ಕರುಣಿಸಲಿದೆ ಇದರ ಜೊತೆಗೆ ಇಲ್ಲಿ ವ್ಯಾಪಾರಿ ಜಾತಕದವರು ಸಹ ಉತ್ತಮ ಲಾಭ ಹೊಂದಬಲ್ಲವರಾಗಿ ಕಂಡುಬರಲಿದ್ದಾರೆ ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಹೊಸ ಹೊಸ ಪ್ರಯೋಗಗಳು ನಡೆಯಬಹುದಾಗಿದ್ದು ಈ ಎಲ್ಲ ಪ್ರಯೋಗಗಳು ಹೆಚ್ಚು ಪ್ರಗತಿಯನ್ನು ಕರುಣಿಸಲಿವೆ ಇಲ್ಲಿ ವ್ಯಾಪಾರದ ವಿಸ್ತಾರಕ್ಕೂ ಸಮಯ ಸೂಕ್ತವಾಗಿರಲಿದೆ ಅಲ್ಲದೆ ಇಲ್ಲಿ ನೀವು ನಿಮ್ಮ ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ನಡೆದುಕೊಳ್ಳಲಿದ್ದು ಹೀಗಾಗಿ ಗ್ರಾಹಕರ ವಿಶ್ವಾಸವನ್ನು ಹೊಂದಬಹುದಾಗಿದೆ ಜತೆ ಜೊತೆಗೆ ಇಲ್ಲಿ ನಿಮ್ಮವರ ಸಹಕಾರದಿಂದಾಗಿ ನೀವು ನಿಮ್ಮ ವ್ಯಾಪಾರದಲ್ಲಿ ಹೂಡಿಕೆಯನ್ನು ಸಹ ಮಾಡಬಹುದಾಗಿದ್ದು ಇದು ಕೂಡ ಇಚ್ಛಿತ ಫಲಗಳನ್ನು ನಿಮಗೆ ಪ್ರದಾನ ಮಾಡಲಿದೆ ಇನ್ನು ಪಾಲುದಾರಿಕೆಯ ವ್ಯಾಪಾರದಲ್ಲಿಯೂ ಖಂಡಿತ ಶುಭ ಫಲಗಳು ಲಭಿಸಲಿವೆ ಆದಾಗ್ಯೂ ಇಲ್ಲಿ ನೀವು ನಿಮ್ಮ ಪಾಲುದಾರರ ಸಲಹೆ ಸೂಚನೆ ಅಥವಾ ಅವರ ಅಭಿಪ್ರಾಯಗಳಿಗೆ ಹೆಚ್ಚು ಮಹತ್ವ ನೀಡುವುದು ಉತ್ತಮವಾಗಿರಲಿದೆ ಇನ್ನು ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ಸುಖದ ರೀತಿಯ ಫಲಗಳು ಲಭಿಸಲಿವೆ ಇಲ್ಲಿ ಪ್ರೇಮಿ ಜಾತಕದವರ ಮಧ್ಯದಲ್ಲಿ ಅಹಂಭಾವದ ಸಮಸ್ಯೆ ಕಂಡುಬರಲಿದೆಯಾದರೂ ಇದು ನಿಮ್ಮ ಸಂಬಂಧದಲ್ಲಿ ಹೆಚ್ಚು ಬಾಧೆಯನ್ನು ಒಡ್ಡುವುದಿಲ್ಲ ಹೀಗಾಗಿ ಇಲ್ಲಿ ಪ್ರೇಮಿ ಜಾತಕದವರ ಮಧ್ಯದಲ್ಲಿನ ಸಾಮೀಪ್ಯ ಹೆಚ್ಚಾಗಲೂ ಬಹುದಾಗಿದೆ ಇಲ್ಲಿ ವಿವಾಹಿತ ಜಾತಕದವರು ಮಾತ್ರ ವಿಶೇಷ ಮಧುರತೆಯ ಅನುಭೂತಿಯನ್ನು ಹೊಂದಬಹುದಾಗಿದೆ ಇಲ್ಲಿ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ಮಧ್ಯದಲ್ಲಿ ಹೆಚ್ಚು ಸಾಮರಸ್ಯ ಕಂಡುಬರಲಿದ್ದು ಇದರಿಂದಾಗಿ ನಿಮ್ಮ ಸಂಬಂಧ ಹೆಚ್ಚು ಸದೃಢವಾಗಿರಲಿದೆ ಆದರೆ ಇಲ್ಲಿ ನೀವು ನಿಮ್ಮ ಸಂಗಾತಿಯ ಬೇಕು ಬೇಡಗಳಿಗೆ ಸ್ಪಂದಿಸುವ ಕಾರ್ಯ ಮಾಡಬೇಕು ಇಲ್ಲಿ ಅವಕಾಶ ಸಿಕ್ಕರೆ ಸಂಗಾತಿಯೊಂದಿಗೆ ವಿಹರಿಸುವ ಯೋಜನೆ ರೂಪಿಸಬಹುದಾಗಿದೆ ಇನ್ನು ಈ ಅವಧಿಯಲ್ಲಿ ಮನೆ ಪರಿವಾರದಲ್ಲಿ ಖಂಡಿತ ಸಕಾರಾತ್ಮಕತೆ ಇರಲಿದ್ದು ಪರಿವಾರ ಸದಸ್ಯರ ಮಧ್ಯದಲ್ಲಿ ಸಾಮರಸ್ಯವಿರಲಿದೆ ವಿಶೇಷವಾಗಿ ಮಾತಾಪಿತೃವಿನ ಸಹಕಾರ ಮತ್ತು ಅವರ ಪ್ರೇಮ ಪ್ರಾಪ್ತಿಯೂ ಕೂಡ ನಿಮಗೆ ಉಂಟಾಗಲಿದೆ ಹಾಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರು ಸಹ ವಿಶೇಷ ಫಲಗಳನ್ನು ಹೊಂದಿರಲಿದ್ದು ಇಲ್ಲಿ ವಿದ್ಯಾರ್ಥಿಗಳು ಬುಧದೇವನ ಅನುಗ್ರಹದಿಂದಾಗಿ ಅತ್ಯುನ್ನತ ಫಲಿತಾಂಶಕ್ಕೆ ಭಾಜನರಾಗಲಿದ್ದಾರೆ ಇಲ್ಲಿ ಆರೋಗ್ಯ ಸಂಬಂಧಿಯೂ ಸಮಯ ನಿಮ್ಮ ಹಕ್ಕಿನಲ್ಲಿಯೇ ಇರಲಿದ್ದು ಇಲ್ಲಿ ಮಾನಸಿಕ ಮತ್ತು ದೈಹಿಕ ರೂಪದಲ್ಲಿ ಹೆಚ್ಚು ಉಲ್ಲಸಿತರಾಗಿ ನೀವು ಕಂಡು ಬರಲಿದ್ದೀರಿ ಒಟ್ಟಾರೆಯಾಗಿ ಇಲ್ಲಿ ಏಪ್ರಿಲ್ ತಿಂಗಳಿನ ಮೊದಲಾರ್ಧದಲ್ಲಿ ರೂಪುಗೊಳ್ಳಲಿರುವ ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗವು ಖಂಡಿತ ನಿಮ್ಮ ಪಾಲಿಗೆ ಅದೃಷ್ಟದ ಫಲಗಳನ್ನು ಹೊತ್ತು ಬರಲಿದ್ದು ಇಲ್ಲಿ ಈ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು ಇನ್ನು ಈ ವಿಶೇಷ ದಿನಗಳಂದು ನೀವು ಹಸಿರು ತರಕಾರಿಗಳನ್ನು ದಾನವಾಗಿ ನೀಡುವುದು ಗೋಮಾತೆಗೆ ಮನೆಯ ಮೊದಲ ರೊಟ್ಟಿಯನ್ನು ತಿನ್ನಿಸುವುದು ಮಾಡಬೇಕು ವಿಶೇಷವಾಗಿ ಇಲ್ಲಿ ಪ್ರತಿ ಭಾನುವಾರದ ದಿನದಂದು ಆದಿತ್ಯ ಹೃದಯ ಸ್ತೋತ್ರವನ್ನು ಪಠಿಸುವುದು ಮಾಡಬೇಕು ಇದರಿಂದಾಗಿ ಇಲ್ಲಿ ಖಂಡಿತ ನಿಮಗೆ ಅದೃಷ್ಟದ ಫಲಗಳು ಲಭಿಸಲಿವೆ ವೀಕ್ಷಕರೇ ವರ್ಷ ಎರಡು ಸಾವಿರದ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನ ಮೊದಲಾರ್ಧದಲ್ಲಿ ರೂಪುಗೊಳ್ಳಲಿರುವ ವಿಶೇಷ ರಾಜಯೋಗದ ಮಹತ್ವಪೂರ್ಣ ಮಾಹಿತಿ ಇದಾಗಿದ್ದು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ